Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಬ್ರೆಡ್ಡಿದ್ದು ಮಸಾಲ ಟೋಸ್ಟ್ ಮಾಡಿ ತೋರಿಸ್ತಾ ಇದ್ದೆ. ಇದಕ್ಕೆ ಫಸ್ಟ್ ನಾನು ಒಂದು ಸ್ವಲ್ಪ ಬ್ರೆಡ್ ತಗೊಂಡೆ, ಒಂಚೂರು ಬೆಣ್ಣೆ ಇಟ್ಕೊಂಡಿದ್ದೆ. ಇದಕ್ಕೊಂದು ಮಸಾಲೆ ಮಾಡ್ಕೊಂಡು ಫ್ರೆಂಡ್ಸ್. ನೋಡಿ, ಸ್ವಲ್ಪ ಬೇವಿನ ಎಲೆ ಹಾಕೊಂಡೆ, ಒಂದು 1 ಇಂಚು ಶುಂಠಿ ತುರಿ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಗಾರ್ಲಿಕ್ ಒಂದು 4 ಹಾಕೊಂಡೆ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ಹಾಕೊಂಡೆ ಫ್ರೆಂಡ್ಸ್, ಚಿಲ್ಲಿ ಪೌಡರ್ 1 ಟೀ ಸ್ಪೂನು. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನು ಹುರ್ಕಡ್ಲೆ, ಚೂರು ಹುಣಸೆ ಹುಳಿ, ಚೂರು ಅರಿಶಿನ. ಫ್ರೆಂಡ್ಸ್, ಇದನ್ನು ಸ್ಮೂತ್ ಪೇಸ್ಟ್ ಮಾಡ್ಕೊಂಬ. ಹಸಿಮೆಣಸು ಬೇಕಾದ್ರೆ ಹಾಕ್ಕೊಳ್ಬೋದು, ನಮಗೆಲ್ಲ ಖಾರ ಬೇಕಲ್ಲ, ನಾನು 3 ಹಸಿಮೆಣಸು ಹಾಕೊಂಡಿದ್ದೆ. ನೀರು ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಬೌಲಿಗೆ ಹಾಕೊಂಡಿದ್ದೆ. ಫ್ರೆಂಡ್ಸ್, ಇದಕ್ಕೆಲ್ಲ ಬಟರ್ ಹೆಚ್ಕೊಂಬ. ಫ್ರೆಂಡ್ಸ್, ಹೀಗೆ ಬೆಣ್ಣೆ ಹಚ್ಕೊಂಡದಕ್ಕೆ ಈ ಮಸಾಲೆ ಪೇಸ್ಟು ಉಜ್ಕೊಂಡು ಬಿಡುವ. ಫ್ರೆಂಡ್ಸ್, ಕಲ್ ಮೇಲೆ ಇಟ್ಕೊಂಬ. ಪುನಃ ಬೆಣ್ಣೆ ಅಂತ ಹಾಕಬೇಕಂತಿಲ್ಲ ಫ್ರೆಂಡ್ಸ್, ಹಾಕಿ ಆಯ್ತಲ್ಲ. ಬೇಕಾದ್ರೆ ತುಪ್ಪ ಹಾಕ್ಕೊಳ್ಬೋದು ರೋಸ್ಟ್ ಮಾಡುವಾಗ, ಕೆಲವರಿಗೆ ಇನ್ನೂ ಪಸೆ ಬೇಕಂತಿದ್ರೆ. ನೋಡಿ ಫ್ರೆಂಡ್ಸ್, ಅಷ್ಟು ಬೇಕಾದ್ರೆ ರೋಸ್ಟ್ ಆಗಿ ಆಯಿತು. ತಗೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮಸಾಲ ಟೋಸ್ಟ್ ರೆಡಿ ಆಗಿದೆ. ಯಾವಾಗಲೂ ಒಂದೇ ಲೆಕ್ಕ ಮಾಡೋಕ್ಕಿಂತ ಹೀಗೆ ಮಾಡಿದ್ರೆ ಸಹ ಮಕ್ಕಳಿಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಚಟ್ನಿ ನೀರುಳ್ಳಿ ಒಟ್ಟಿಗೆ ಕೊಟ್ಟರೆ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.